ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಓಕೆ, ಇವಾಗ ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಚಿಕನ್ ಸಾಂಬಾರು ಮಾಡಿದ್ದೀವಿ, ಬಟ್ ಆದರೆ ಕೆಲವೊಂದು ಕೋಳಿನಲ್ಲಿ ಹೆಂಗಿರುತ್ತೆ ಅಂದರೆ ಸಾಂಬಾರು ಟೇಸ್ಟಿಯಾಗಿರುತ್ತೆ ಮಸಾಲೆದು, ಆದರೆ ಪೀಸಿಗೆ ಟೇಸ್ಟ್ ಇದ್ದಿರಲ್ಲ. ಅಂದರೆ ಎಲ್ಲ ಕೋಳಿ ಸಾಂಬಾರು ಹಂಗಾಗಲ್ಲ, ಕೆಲವೊಂದು ಚಿಕನ್ ಸಾಂಬಾರಲ್ಲಿ ಆ ಥರ ಹಂಗಾಗುತ್ತೆ. ಅವಾಗ ನಾವೆಲ್ಲ ಏನು ಮಾಡ್ತಾರೆ, ನಾನು ಈ ಟಿಪ್ಸ್ ಯೂಸ್ ಮಾಡ್ತೀನಿ ಮನೇಲಿ, ನೀವು ಆ ಥರ ಮಾಡ್ತೀರ ಇಲ್ವಾ ಗೊತ್ತಿಲ್ಲ. ಇವಾಗ ನಾನು ಈಸಿಯಾಗಿ ಚಾಪ್ಸ್ ಮಾಡ್ಬೋದು. ಈಗ ಸಾಂಬಾರು ಮಾಡಿದ್ದೀನಿ, ಬಟ್ ಚಿಕನ್ ಇಲ್ಲ, ಬಟ್ ಅದೇ ಸಾಂಬಾರಿಂದ ಈಸಿಯಾಗಿ ಚಾಪ್ಸ್ ಮಾಡ್ಬೋದು. ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ ಬನ್ನಿ ನಿಮ್ಗೂ. ನೀವು ಈ ಥರ ಮನೇಲಿ ಕೆಲವೊಬ್ರು ಮನೇಲಿ ಮಾಡಿರ್ತಾರೆ, ಕೆಲವೊಬ್ರಿಗೆ ಗೊತ್ತಿರಲ್ಲ ಅಂತ ಅನ್ಕೋತೀನಿ. ನೀವು ನಿಮ್ಮ ಮನೇಲಿ ಮಾಡಿದ್ರೆ ಈ ಥರ ಕಮೆಂಟ್ ಮಾಡಿ. ಬಟ್ ತುಂಬ ಟೇಸ್ಟಿಯಾಗಿರುತ್ತೆ. ಇವತ್ತು ರೊಟ್ಟಿ ಮಾಡಿ ಆ ಥರ ಚಾಪ್ಸ್ ಮಾಡೋಣ ಅಂತ ಸಾಂಬಾರು ಮಾಡಿದ್ದೀನಿ, ಬಟ್ ಅದು ಟೇಸ್ಟ್ ಇರ್ದಿಲ್ಲ. ಸಾಂಬಾರು ತುಂಬ ಟೇಸ್ಟಿಯಾಗಿದೆ, ಆದರೆ ಪೀಸಿಗೆ ಟೇಸ್ಟ್ ಇರ್ದಿಲ್ಲ. ಅದಕ್ಕೆ ಆ ಪೀಸ್ ಎಲ್ಲ ತಕ್ಕೊಂಡು ಇವಾಗ ಚಾಪ್ಸ್ ಮಾಡ್ತೀನಿ. ಬನ್ನಿ ನಿಮಗೂ ತೋರಿಸ್ತೀನಿ ಯಾವ ಥರ ಚಾಪ್ಸ್ ಮಾಡೋದು ಅಂತ. ಓಕೆ ನೋಡಿ, ಎಣ್ಣೆ ಇಟ್ಟಿದ್ದೀನಿ. ಎಣ್ಣೆ ಸ್ವಲ್ಪ ಕಾದಿದೆ ಅಂತ ಅನಿಸುತ್ತೆ, ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ಏನೇನು ಬೇಕು ಅಂತ ಅಂದರೆ ಇಲ್ಲಿ ನೋಡಿ, ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ 5 ರೂಪಾಯಿಂದು, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತು ಆನಿಯನು. ಆಮೇಲೆ ಇದಕ್ಕೆ ಏನೇನು ಮಸಾಲೆ ಹಾಕ್ತೀನಿ ಅಂತ ಹೇಳ್ತೀನಿ. ಇವಾಗ ಎಣ್ಣೆ ಕಾದಿದೆ, ಇವಾಗ ಆನಿಯನ್ನು ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕೋಣ ಒಗ್ಗರಣೆಗೆ. ಅಂದರೆ ಸ್ವಲ್ಪ ನಾನು ಈರುಳ್ಳಿನೂ ಜಾಸ್ತಿ ತೊಗೊಂಡಿದ್ದೀನಿ, ಮತ್ತು ಹಸಿರು ಮೆಣಸಿನ್ಕಾಯಿನೂ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಯಾಕೆ ಅಂತಂದರೆ ಸ್ವಲ್ಪ ಸ್ಪೈಸಿ ಬರಲಿ ಅಂತ. ಚಿಕನ್ ಸಾಂಬಾರು ಸ್ವಲ್ಪ ಸ್ಪೈಸಿ ಇದ್ದರೆ ಚೆನ್ನಾಗಿರುತ್ತೆ. ಸೊ ಹಂಗಾಗಿ
ಅಮ್ಮ
ಇದನ್ನ ನೀಟಾಗಿ ಡ್ರೈ ಸ್ವಲ್ಪ ಬ್ರೌನಿಶ್ ಬರೋವರೆಗೂ.
ಅಮ್ಮ ತಡಿಲ್ಲ ಬತ್ತಿಲ್ಲ.
ಏನು ಬರುತ್ತೆ ಇಲ್ವಪ್ಪ?
ಇದು ಬರುತ್ತೆ ಬತ್ತಿಲ್ಲ.
ಬರುತ್ತೆ, ತಿನ್ನು ಬಂಗಾರಿ. ಓಕೆ, ಸ್ವಲ್ಪ ಬ್ರೌನಿಶ್ ಬರೋವರೆಗೂ ಸ್ವಲ್ಪ ಮಾಡ್ಕೋಬೇಕು ಒಗ್ಗರಣೆಯಲ್ಲಿ. ನೋಡಿ, ಚಿಕನ್ ಸಾಂಬಾರು ಮಾಡಿದ್ದೀನಿ, ಬಟ್ ಇದರಿಂದ ಪೀಸ್ ತಗೋತೀನಿ. ಇವಾಗ ಸಾಂಬಾರು ತುಂಬ ಚೆನ್ನಾಗಿದೆ, ಬಟ್ ಆದರೆ ಪೀಸ್ ಟೇಸ್ಟ್ ಇಲ್ಲ. ಇವಾಗ ಈ ಪೀಸೆಲ್ಲ ಎತ್ಕೋತೀನಿ. ಇವಾಗ ನೋಡಿ, ಚಿಕನ್ ಸಾಂಬಾರ್ದು ಎಲ್ಲ ಪೀಸೆಲ್ಲ ಎತ್ಕೊಂಡಿದ್ದೀನಿ, ಇಷ್ಟಿದೆ. ಇವಾಗ ಇದನ್ನು ಚಾಪ್ಸ್ ಮಾಡೋಣ. ಇಲ್ಲಿ ನೋಡಿ, ಒಗ್ಗರಣೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಇನ್ನೂ ಸ್ವಲ್ಪ ಆನಿಯನ್ನು ಬ್ರೌನಿಶ್ ಬರಬೇಕು. ಇದು ಬ್ರೌನಿಶ್ ಬಂದಮೇಲೆ ಏನೇನು ಮಸಾಲೆ ಹಾಕ್ತೀನಿ ಅಂತ ತೋರಿಸ್ತೀನಿ ನಾನು ನಿಮಗೆ.
ಅಮ್ಮ ಸರಿ.
ಇರಪ್ಪ.
ಸರಿ.
ನೋಡಿ, ಆನಿಯನ್ ಆಗಿದೆ, ಫ್ರೈ ಆಗಿದೆ. ಇಷ್ಟು ಫ್ರೈ ಆದರೆ ಸಾಕು. ಸ್ವಲ್ಪ ಸಿಮ್ಮಿಗೆ ಇಟ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ ಬನ್ನಿ. ಒಂದು 5 ರೂಪಾಯಿ ಚಿಕ್ಕದು ಹಾಕ್ತೀನಿ ಅಷ್ಟೇ, ಸ್ವಲ್ಪ ಇದೆಯಲ್ಲ ಚಿಕನ್ನು, ಸೊ ಹಂಗಾಗಿ
ಸರಿ.
ಈ ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಇದು ಮಾಡ್ಕೋಬೇಕು. ಇದ್ರದ್ದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇವಾಗ ಸ್ವಲ್ಪ ಇದು ಹೋಗಿದೆ.
ಅಮ್ಮ.
ಆಮೇಲೆ ಇದಕ್ಕೆ ಏನೇನು ಮಸಾಲೆ ಹಾಕ್ತೀನಿ ಅಂತ ಅಂದರೆ, ಒಂದು ಸ್ವಲ್ಪ ಗರಂ ಮಸಾಲೆ, ಸ್ವಲ್ಪ ಲೈಟಾಗಿ ಅರಿಶಿನ, ಇಷ್ಟೇ ಹಾಕೋದು. ಇಷ್ಟನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ನೋಡಿ, ಇವಾಗ ಇದಾಗಿದೆಯಲ್ಲ, ಇದಕ್ಕೆ ನಾವು ತೊಗೊಂಡಿದ್ದೀವಲ್ಲ ಚಿಕನ್ನು ಸಾಂಬಾರಿಂದ, ಅದನ್ನು ಹಾಕ್ಬೇಕು ಇವಾಗ. ನೀಟಾಗಿ ಆಲ್ರೆಡಿ ಬೆಂದಿದೆ ಸಾಂಬಾರಲ್ಲಿ ಇದು. ಮಸಾಲೆನ ನೀಟಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಆಹಾ ಗಮ್ಮಂತಿದೆ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಆ ಥರ ನಿಮಗೇನಾದ್ರೂ ಸಾಂಬಾರಲ್ಲಿ ಈ ಥರ ಪೀಸಿಗೆ ಟೇಸ್ಟ್ ಏನಾದ್ರು ಹಿಡೀಲಿಲ್ಲ ಅಂದರೆ ಈ ಥರ ಚಾಪ್ಸ್ ಥರ ಎಕ್ಸ್ಟ್ರಾ ಥರ ಈ ಥರ ಒಗ್ಗರಣೆ ಮಾಡಿ ನೋಡಿ, ಸೂಪರಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ಸಖತ್ತಾಗೈತೆ ಅಲ್ಲ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪಿರುತ್ತೆ, ಸಾಂಬಾರ್ಗೆ ಹಾಕಿರ್ತೀವಲ್ಲ, ಸೊ ಹಂಗಾಗಿ ಸ್ವಲ್ಪ ಹಾಕ್ಬೇಕು ಉಪ್ಪನ್ನ ಲೈಟಾಗಿ.
ಅಮ್ಮ, ನಾನು
ನಾನು ರಾ ಸಾಲ್ಟ್ ಯೂಸ್ ಮಾಡ್ತೀನಿ, ಸ್ವಲ್ಪ ಲೈಟಾಗಿ ಉಪ್ಪು ಹಾಕ್ತೀನಿ ಅಷ್ಟೆ.
ಒಪ್ಪತ್ತೀನಿ, ನಾನು ಒಪ್ಪತ್ತೀನಿ, ನಾನು ಒಪ್ಪತ್ತೀನಿ, ನಾನು ಒಪ್ಪತ್ತೀನಿ.
ಮುದ್ದು
ಅಮ್ಮ, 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 ನಾನು ಒಪ್ಪತ್ತೀನಿ.
ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪ ನೋಡಿ ಹಾಕೋಬೇಕು, ಸಾಂಬಾರಿಗೆ ಆಲ್ರೆಡಿ ಹಾಕಿರ್ತೀವಲ್ಲ.
ಅಮ್ಮ,
ಹಾಂ ನೋಡಿ, ಇದನ್ನ ಒಂದು ನಿಮಿಷ ಹಿಂಗೆ ಫ್ಲೇಮಲ್ಲಿ ಮುಚ್ಬಿಟ್ಟು ಬೇಯಿಸಿದ್ರೆ ಸಾಕು. ಒಂದೇ ನಿಮಿಷ ಸಾಕು, ಆಲ್ರೆಡಿ ಬೆಂದಿದೆ. ಇದು ನೋಡಿ ಆಗಿದೆ, ಸಾಕು ಇಷ್ಟ ನೋಡಿ. ಆಹಾ, ಸೂಪರಾಗಿ ಬಂದಿದೆ. ಈಗ ಸ್ವಲ್ಪ ತಳ ಹಿಡಿತಿದೆ ಅಂದರೆ 1-2 ಸ್ಪೂನಷ್ಟು ನೀರು ಹಾಕೊಳ್ಳಿ, ಅಷ್ಟೇ ಸಾಕು. ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡಿದ್ರೆ ಸಾಕು. ನಿಮಗೆ ಬೇಕು ಅಂದರೆ ಗ್ರೇವಿ ಥರ ಇನ್ನೂ ಸ್ವಲ್ಪ ನೀರು ಹಾಕೊಂಡು ಮಾಡ್ಕೋಬೋದು. ರೊಟ್ಟಿಗೆ ನೋಡಿ, ರೊಟ್ಟಿಗೆ, ಚಪಾತಿಗೆ, ದೋಸೆಗೆ ಎಲ್ಲ ಸೂಪರ್ ಆಗಿದೆ. ಇದ್ರ ಮೇಲೆ ಕೊತ್ತಂಬರಿ ಹಾಕಬೇಕು. ಇವಾಗ ನೋಡಿ ಆಗಿದೆ. ಇದ್ರ ಮೇಲೆ ಕೊತ್ತಂಬರಿ ಹಾಕಿದ್ರೆ ಮುಗೀತು.
ಈ ಥರ ನೀವು ಮನೇಲಿ ಮಾಡ್ಬಿಟ್ಟು ನೋಡಿ, ಸೂಪರಾಗಿರುತ್ತೆ.
ಅಮ್ಮ.
ಹಾಕಿ ಹಿಂಗೆ ಇದು ಮಾಡಿರೋ ಆಗುತ್ತೆ.
ನಾನು
ಒಂದ್ಸಲ ಮಿಕ್ಸ್ ಮಾಡಿದರೆ ಮುಗೀತು.
ನಾನು
ನೀನು ಮಿಕ್ಸ್ ಮಾಡ್ತೀಯಾ? ಹ್ಞೂ, ಓಕೆ. ಇಲ್ಲಿ ನೋಡಿ, ಮುಗೀತು, ಚಾಪ್ಸ್ ರೆಡಿ.
ಅಮ್ಮ, ನಾನು
ನಾನು ಹೇಳಿದ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ಏನು ಅಂದರೆ, ಸಾರಿ, ಅದು ಹಾಕಿದ್ನೆಲ್ಲ ಸ್ವಲ್ಪ ಒಗ್ಗರಣೆ ಘಾಟು. ಚೆನ್ನಾಗಿರುತ್ತೆ ಸಾಂಬಾರನ್ನು. ಕೆಲವೊಂದು ತುಂಬ ಟೇಸ್ಟ್ ಬರುತ್ತೆ ಸಾಂಬಾರು. ಸಾಂಬಾರು ತುಂಬ ಚೆನ್ನಾಗಿದೆ, ಕೆಲವೊಂದು ಪೀಸು ಟೇಸ್ಟ್ ಬರುತ್ತೆ. ಸುಮ್ಮನೆ ಡವ್ ಮಾಡಿಬಿಡು, ಸುಮ್ಮನೆ ನಿಂತ್ಕೊಂಬಂದು ಆಯಿತಾ. ಆಮೇಲೆ ಈ ಥರ ಆ ಥರ ಟೇಸ್ಟ್ ಬರಲಿಲ್ಲ ಅಂದರೆ ಈ ಥರ ತೆಗ್ದ್ಬಿಟ್ಟು ಈ ಥರ ಇಷ್ಟು ಸಿಂಪಲ್ ಒಗ್ಗರಣೆ, ಸಿಂಪಲ್ ಚಾಪ್ಸ್ ಮುಗ್ದೇ ಹೋಯ್ತು. ಅದಕ್ಕೇನು ಇಲ್ಲಿರೋದೆಲ್ಲ ತಂದು ಹಾಕ್ಬೇಕು, ಮಸಾಲೆ ಟೇಸ್ಟ್ ಅದು ಇದು ಅಂತ ಏನಿಲ್ಲ.
ಮಮ್ಮ ಚಿಟ್ಟು ಮಾಡ್ತೀನಿ, ಚಿಟ್ಟು ಮಾಡ್ತೀನಿ.
ಹ್ಞೂ, ಓಕೆ, ಹಂಗೆ ಇರು. ಅದು ನಾನು ಇರೋದ್ರಲ್ಲಿ ಮಾಡ್ತೀನಿ, ನಿಮಗೆ ಗೊತ್ತಲ್ಲ ನನ್ನ ರೆಸಿಪಿ. ನೋಡಿ, ಗಮ್ ಅಂತಿದೆ, ಸಖತ್ತಾಗೈತೆ ನೋಡಿ ಅಲ್ಲ. ಇಷ್ಟು ಮಾಡಿದರೆ ಸಿಂಪಲಾಗಿ ಮುಗ್ದೋಯ್ತು.
ಮಮ್ಮ, ನಾನು ತಮ್ಮ ನಾನು ತಮ್ಮ ನೋಡ್ತೀನಿ.
ಇವಾಗ ಇದಕ್ಕೆ ರೊಟ್ಟಿ ಮಾಡಬೇಕು. ರೊಟ್ಟಿ ಮಾಡಿ ಚಾಪ್ಸ್ ಸೂಪರ್. ಸಂಜೆ ಬೇಕಾದ್ರೆ ಸಾಂಬಾರು ಆಗುತ್ತೆ ಅಷ್ಟೇ. ಇವಾಗ ರೊಟ್ಟಿ ಚಾಪ್ಸ್ ಮಾಡ್ತೀನಿ. ಓಕೆ, ರೊಟ್ಟಿ ಮಾಡ್ಬಿಟ್ಟು ಏನು ಹೇಳೋ ನಿಂದು? ಏನು ಏನು ಪಪ್ಪ ಪಪ್ಪ ಕೆಲ್ಸಕ್ಕೆ ಹೋಯ್ತು, ಹಿಂಗೆ ತಿರ್ಗಿಲ್ಲ ನೋಡಿ. ಪಪ್ಪ ಕೆಲ್ಸಕ್ಕೆ ಹೋಯ್ತೆ, ಏನು ನಿನ್ನ ಪ್ರಾಬ್ಲಮ್ಮು? ರೊಟ್ಟಿ ಮಾಡ್ಕೊಂಡ?
ಜಾಸ್ತಿ.
ರೊಟ್ಟಿ ಮಾಡ್ಕೊಂಡ್ಲಾ?
ಜಾಸ್ತಿ.
ದ್ರಾಕ್ಷಿ ಬೇಕಾ? ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿ ಐತೆ.
ಜಾಸ್ತಿ.
ಇವಳು ಕಿತಾಪತಿ ನೋಡಿ ಮತ್ತೆ ಇಲ್ದಿರೋದೆಲ್ಲ ಕೇಳ್ತಾಳೆ, ಅದಕ್ಕೆ ಎಲ್ಲ ಮುಚ್ಚಿಟ್ಟಿದ್ದೀನಿ.
ಜಾಸ್ತಿ.
ದ್ರಾಕ್ಷಿ ಬೇಕಾ? ಚುಚ್ಚಿ ತಿನ್ನಲ್ವ ನೀನು? ಚೆನ್ನಾಗಿ ಮಾಡಿದ್ದೀನಿ ಕೊಡಪ್ಪ. ನೀನು ಹೇಳೋದಕ್ಕೆ ತಾನೇ ಚುಚ್ಚಿ ತಂದಿರೋದು.
ಜಾಸ್ತಿ. ಜಾಸ್ತಿ.
ಓಕೆ, ಹಿಂಗೆ ಇರು. ಓಕೆ ಫ್ರೆಂಡ್ಸ್, ಈ ಚಾಪ್ಸು ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಸುತ್ತೆ. ಸೂಪರ್ ಟಿಪ್ಸು ಸಖತ್ತಾಗಂತೂ ಇರುತ್ತೆ. ತಿನ್ಬಿಟ್ಟು ನೋಡಿ ಮಾಡ್ಕೊಂಡು. ರೊಟ್ಟಿ ಜೊತೆ, ಚಪಾತಿ ಜೊತೆ, ಪೂರಿ ಜೊತೆನೂ ಚೆನ್ನಾಗಿರುತ್ತೆ, ದೋಸೆ ಜೊತೆ ಎಲ್ಲ ಚೆನ್ನಾಗಿರುತ್ತೆ. ಇವಾಗ ನಾನು ಪ್ರೆಸೆಂಟ್ ರೊಟ್ಟಿ ಮಾಡ್ತಾಯಿದ್ದೀನಿ. ರೊಟ್ಟಿ chops super combination. Okay friends, ಈ ವ್ಲಾಗು ನಿಮಗೆ ಇಷ್ಟ ಆದರೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋ ಅವರು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಂಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಈ ರೆಸಿಪಿ ತುಂಬ ಚೆನ್ನಾಗಿರುತ್ತೆ. ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.